ಕಬ್ಬಿಣದ ಗೇಟಿನೊಳಗೆ ತಲೆ ಹಾಕಿದ ಆನೆಯೊಂದು ಅದರಿಂದ ಬಿಡಿಸಿಕೊಳ್ಳಲಾಗದೆ ನೋವಿನ ಆಕ್ರಂದನಗೈಯುತ್ತಿರುವ ವಿಡಿಯೋವೊಂದು ವೈರಲ್ ಆಗುತ್ತಿದೆ. ಇದು ತಿತಿಮತಿಯಲ್ಲಿರುವ ಅರಣ್ಯ ಇಲಾಖೆಯ ಟಿಂಬರ್ ಯಾರ್ಡ್ನಲ್ಲಿ ನಡೆದ ಘಟನೆ. ಗೇಟು ದಾಟಲು ಹೋದ ಆನೆಯ ತಲೆಭಾಗ ಕಬ್ಬಿಣದ ಸರಳಿನೊಳಗೆ ಸಿಲುಕಿಕೊಂಡಿತ್ತು. ಆದರೆ ಎರಡು ಸರಳುಗಳ ಮಧ್ಯೆ ತಲೆ ಸಿಲುಕಿಕೊಂಡಿದ್ದರಿಂದ ಆನೆ ನೋವಿನಿಂದ ಅರಚಾಡಿದೆ, ಸಹಾಯಕ್ಕಾಗಿ ಪರದಾಡಿದೆ. ಈ ದೃಶ್ಯ ನೋಡುಗರ ಮನ ಕರಗಿಸುವಂತಿತ್ತು.
ಸಿಕ್ಕಾಕೊಳ್ತಾ ಅಂತ.
ಕಾಡಿನಲ್ಲಿ ಸ್ವಚ್ಛಂದವಾಗಿ ಅಲೆದಾಡುತ್ತಿದ್ದ ಆನೆಗಳು ಮನುಷ್ಯ ನಿರ್ಮಿತ ಪಂಜರದೊಳಗೆ ಹೇಗೆಲ್ಲ ಪಡಿಪಾಟಲು ಅನುಭವಿಸುತ್ತಿವೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆ ಇದು. ಇತ್ತೀಚೆಗಷ್ಟೇ ಆಹಾರ ಅರಸಿ ಬಂದಿದ್ದ ಕಾಡಾನೆಯೊಂದು ಸಿಮೆಂಟ್ ಬೇಲಿಯೊಳಗೆ ಸಿಲುಕಿ ರಕ್ಷಣೆಗಾಗಿ ಅರಚಾಡುತ್ತಿದ್ದ ದೃಶ್ಯ ವೈರಲ್ ಆಗಿತ್ತು. ಅರಣ್ಯ ಇಲಾಖೆ ಜೆಸಿಬಿ ಮೂಲಕ ಆನೆಯನ್ನು ರಕ್ಷಿಸಿತ್ತು. ಇದರ ಬೆನ್ನಲ್ಲೇ ತಿತಿಮತಿಯಲ್ಲಿ ಆನೆಗೆ ಗೇಟ್ ಕಂಟಕವಾಗಿದೆ. ಈ ಪರಿಸರದಲ್ಲಿ ಆನೆಗಳ ಸಂಚಾರಕ್ಕೆ ಅವಕಾಶವಿದ್ದರೂ ಇಲಾಖೆ ಸುರಕ್ಷತಾ ಕ್ರಮಗಳನ್ನು ಪಾಲಿಸಿಲ್ಲ ಎಂಬುದು ಸತ್ಯ.